ಸೂರಾ ಆಯತ್ ಒಂಬತ್ತು ಇಪ್ಪತ್ತೆಂಟು, ವಿಗ್ರಹಾರಾಧಕರು ಅಶುದ್ಧರು, ಅಪವಿತ್ರರು. ಸೂರಾ ಆಯತ್ ಎಂಟು ಪಾಯಿಂಟ್ ಅರವತ್ತೊಂಬತ್ತು, ಎಲ್ಲ ಲೂಟಿಗಳು ಹಲಾಲಾಗಿವೆ, ಮಹಿಳೆಯರೂ ಸೇರಿದಂತೆ ಎಲ್ಲ ಲೂಟಿ.
ಇನ್ನು ಒಂಬತ್ತು ಅಧ್ಯಾಯ ಇಪ್ಪತ್ತೆಂಟರ ಆಯತಿನಲ್ಲಿ ಮುಸ್ಲಿಮೇತರನ್ನು ಮಲಿನ ಹೊಲಸು ಅಂತ ಹೇಳಿದೆ ಅಂತ. ಇದು ಮಕ್ಕಾ ಮುಷ್ರಿಕುಗಳ ಬಗ್ಗೆ ಕಅಬಾ ಪ್ರದಕ್ಷಿಣೆಗೆ ಬರುವಂತಹ ಜನರೊಂದಿಗೆ ಹೇಳಿದಂತಹ ವಿಚಾರ. ಈ ರೀತಿ ಹೇಳಲು ಕಾರಣವೇನು ಅನ್ನುವ ಆ ವಿಚಾರವಾಗಿ ಒಂದಿಷ್ಟು ಸಂಗತಿಯನ್ನು ನಾವು ಮನವರಿಕೆ ಮಾಡಬೇಕು. ನಾವು ಹೇಳಿದ ಹಾಗೆ ಹದಿಮೂರು ವರ್ಷಗಳ ಕಾಲ ಮಕ್ಕಾದಲ್ಲಿ ಇಸ್ಲಾಮಿನ ಪ್ರಚಾರ ನಡೆಸುವಾಗ ದೌರ್ಜನ್ಯ ದಬ್ಬಾಳಿಕೆಗೆ ಒಳಗಾಗಿ ಚಿತ್ರಹಿಂಸೆಯನ್ನು ಅನುಭವಿಸಿ ಕಟ್ಟಕಡೆಗೆ ಅವರನ್ನ ಊರಿನಿಂದ ಆಚೆ ಕಳಿಸ್ತಾರೆ. ಹೋದ ನಂತರ ಸುಮ್ಮನಿರದಂತಹ ಈ ಶತ್ರುಗಳು ಯುದ್ಧಕ್ಕೆ ಸಿದ್ಧವಾದಾಗ ಆ ಯುದ್ಧವನ್ನು ಮಾಡಬೇಕಾಯಿತು. ಆನಂತರ ಆರು ವರ್ಷಗಳ ಬಳಿಕ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಸಾವಿರದ ನಾಲ್ಕು ನೂರು ಅನುಚರರೊಂದಿಗೆ ಉಮ್ರಾ ಕರ್ಮ ಮಾಡೋದಕ್ಕೋಸ್ಕರ ಹೊರಡುತ್ತಾರೆ. ಆ ಸಂದರ್ಭದಲ್ಲಿಯೂ ಕೂಡ ಮಕ್ಕಾ ಮುಷ್ರಿಕರು ವಿವರ ಅರಿತು ತಡೆಯುತ್ತಾರೆ. ಆ ಸಂದರ್ಭದಲ್ಲಿ ಒಂದು ಕರಾರು ಪರಸ್ಪರ ಮಾಡಲಾಗುತ್ತದೆ. ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಏಕದೇವ ವಿಶ್ವಾಸಿಗಳು, ಬಹುದೈವ ವಿಶ್ವಾಸಿಗಳು ಪರಸ್ಪರ ಒಂದು ಸಂಧಾನವನ್ನು ಮಾಡ್ತಾರೆ. ಆ ಸಂಧಾನ ಯಾವುದು? ಹತ್ತು ವರ್ಷಗಳ ಕಾಲ ನಾವು ಪರಸ್ಪರ ಯುದ್ಧ ಮಾಡುವ ಹಾಗೆ ಇಲ್ಲ, ಒಂದು. ಎರಡನೆಯದು, ನೀವು ಇವಾಗ ಮಕ್ಕಕ್ಕೆ ಬರಬಾರದು, ಉಮ್ರಾ ಕರ್ಮ ನಿರ್ವಹಿಸಲು ಬರಬಾರದು, ಮುಂದಿನ ವರ್ಷ ನೀವು ಬರಬಹುದು. ಮೂರನೆಯದು, ಮಕ್ಕಾದಿಂದ ಯಾರಾದರೂ ನಿಮ್ಮ ಬಳಿ ಬಂದರೆ ಅವರನ್ನ ಹಿಂದಿರುಗಿಸಬೇಕು, ಅಲ್ಲಿಂದ ನಮ್ಮ ಕಡೆ ಬಂದರೆ ಹಿಂದಿರುಗಿಸಲಾಗುವುದಿಲ್ಲ. ಈ ರೀತಿಯ ಕೆಲವೊಂದು ನಿಬಂಧನೆಗಳನ್ನು ಹಾಕಿ ಒಂದು ಕರಾರು ಮಾಡಲಾಗುತ್ತದೆ. ಹಾಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮದೀನಕ್ಕೆ ಹಿಂದಿರುಗುತ್ತಾರೆ. ಆ ನಂತರ ಈ ಕರಾರನ್ನು ಮಕ್ಕಾದ ಮುಷ್ರಿಕ್ಗಳು, ಬಹುದೈವ ಆರಾಧಕರು ಲಂಘಿಸುತ್ತಾರೆ. ಅಂದರೆ ಸಂಧಾನದಲ್ಲಿ ಕೆಲವೊಂದು ನಿಬಂಧನೆಗಳಿರ್ತವೆ, ಆ ನಿಬಂಧನೆಗಳನ್ನು ಇವರು ಉಲ್ಲಂಘಿಸ್ತಾರೆ. ಸಂಧಾನ ಕರಾರನ್ನು ಉಲ್ಲಂಘಿಸಿದ ಕಾರಣವಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಮಕ್ಕಾ ಪ್ರವೇಶ ಮಾಡಲು ಬಯಸುತ್ತಾರೆ. ಹಾಗೆ ಹನ್ನೆರಡು ಸಾವಿರ ಅನುಚರರೊಂದಿಗೆ ಮಕ್ಕಾ ಪ್ರವೇಶಕ್ಕೆ ಮುಂದಾದಾಗ ಪ್ರವಾದಿಯವರು ಒಂದು ಉದಾರತೆಯನ್ನು ತೋರ್ತಾರೆ. ಯಾರು ಅವರವರ ಮನೆಯಲ್ಲಿ ಕೂರ್ತಾರೆ ಬಾಗಿಲು ಹಾಕಿ, ಅವರಿಗೆ ಯಾವುದೇ ತೊಂದರೆ ಇಲ್ಲ. ಅವರು ಯಾವ ನಂಬಿಕೆ ಇರಿಸಿಕೊಂಡವರಾಗಿರಲಿ, ಅವರು ಏಕದೈವ ವಿಶ್ವಾಸ ಇರಿಸಿದವರಾಗಿರಲಿ ಅಥವಾ ಅಲ್ಲದ ಅಲ್ಲದವರಾಗಿರಲಿ, ಯಾರೇ ಆದರೂ ಕೂಡ ಅವರವರ ಮನೆಯಲ್ಲಿ ಕೂತರೆ ಯಾವುದೇ ತೊಂದರೆ ಇಲ್ಲ. ಹಾಗೆಯೇ ಮಕ್ಕಾದ ಅವರ ನಾಯಕರಾದ ಅಬೂ ಸುಫಿಯಾನ್, ಅಬೂ ಸುಫಿಯಾನ್ ಮನೆಯು ಅಭಯ ಕೇಂದ್ರವಾಗಿದೆ. ಅಲ್ಲಿ ಯಾರೇ ಇದ್ದರೂ ಕೂಡ ಅವರಿಗೆ ಯಾವುದೇ ತೊಂದರೆ ಮಾಡಲಾಗುವುದಿಲ್ಲ. ಆದ್ದರಿಂದ ನಾವು ಮಕ್ಕಾ ಪ್ರವೇಶ ಮಾಡ್ತಾ ಇದ್ದೇವೆ, ಯಾರು ತೊಂದರೆ ಮಾಡಬಾರದು ಅಂತ ಆಜ್ಞೆಯನ್ನು ಹೊರಡಿಸ್ತಾರೆ. ಆ ಸಂದರ್ಭದಲ್ಲಿ ದೊಡ್ಡದಾದಂತಹ ಯಾವುದೇ ವಿರೋಧ ಕಾಣಲಿಲ್ಲ. ಚಿಕ್ಕ ಪುಟ್ಟ ವಿರೋಧ ಕಂಡರೂ ಕೂಡ ಅದನ್ನು ಅಲ್ಲಿಗೆ ಮುಗಿಸಲಾಯಿತು. ನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಮಕ್ಕಾ ಪ್ರವೇಶ ಮಾಡ್ತಾರೆ, ಕಾಯ್ಬಾದ ಬಳಿ ಬರ್ತಾರೆ, ಕಾಯ್ಬಾದ ಒಳಗೆ ಪ್ರವೇಶ ಮಾಡ್ತಾರೆ, ನಮಾಜು ಮಾಡ್ತಾರೆ. ಆ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ತನ್ನ ಬಳಿ ಇರುವಂತಹ ಆರು ಸಾವಿರದಷ್ಟು ಸೆರೆಯಾಳುಗಳನ್ನು ಯಾವುದೇ ಪ್ರತಿಕಾರ ಶಿಕ್ಷೆಯನ್ನು ಕೊಡದೆ ಅವರನ್ನು ಸ್ವತಂತ್ರರಾಗಿಸ್ತಾರೆ. ನೀವು ಯಾವ ನಿಮ್ಮ ಇಷ್ಟ ಪ್ರಕಾರ ನೀವು ಹೋಗಿ, ನೀವು ಸ್ವತಂತ್ರರು. ಲಾ ಯತ್ರೀಬ ಲಕುಮುಲ್ ಯೌಮ್, ನಿಮಗೆ ಯಾವುದೇ ಪ್ರತಿಕಾರ ಶಿಕ್ಷೆ ನಡವಳಿಕೆ ಯಾವುದು ನಿಮಗೆ ಇಲ್ಲ ಅಂತ ಅವರನ್ನ ಕಲಿಸಿಕೊಡ್ತಾರೆ. ಮತ್ತೆ ಕೆಲವರನ್ನು ಅವರ ತೀವ್ರವಾದ ಅಪರಾಧದ ಹಿನ್ನೆಲೆಯಲ್ಲಿ ಅವರಿಗೆ ಶಿಕ್ಷೆಯನ್ನು ಕೊಡಲಾಗುತ್ತದೆ. ಮಕ್ಕಾ ವಿಜಯದ ನಂತರ ಒಂದು ವರ್ಷ ದಾಟಿದ ಬಳಿಕ ಅವರೊಂದಿಗೆ ಒಂದು ಆಜ್ಞೆಯನ್ನು ಹೊರಡಿಸಲಾಗುತ್ತದೆ. ನೀವು ನಿಮ್ಮ ನಂಬಿಕೆಯನ್ನು ಇರಿಸಿಕೊಂಡಿದ್ದೀರಾ, ನಮ್ಮ ನಂಬಿಕೆಯನ್ನು ನಾವು ಇರಿಸಿಕೊಂಡಿದ್ದೇವೆ. ಆದರೆ ಇನ್ನು ಮುಂದೆ ಮಸ್ಜಿದುಲ್ ಹರಾಮಿ ಕಾಯ್ಬಾ ಮತ್ತು ಕಾಯ್ಬಾದ ಪರಿಸರದ ಮಸೀದಿಗೆ ನೀವು ಬರಬಾರದು. ನಮ್ಮ ನಂಬಿಕೆ ಪ್ರಕಾರ ಶುದ್ಧವಾಗಿರುವಂಥ ನಂಬಿಕೆಯೊಂದಿಗೆ ಮಾತ್ರ ಇಲ್ಲಿ ಬರಬಹುದು. ನೀವು ನಂಬಿಕೆಯಲ್ಲಿ ಅಶುದ್ಧರಾಗಿದ್ದೀರಿ ಅನ್ನುವ ಸತ್ಯವನ್ನು ಅಲ್ಲಿ ಹೇಳಲಾಗ್ತದೆ. ಅವರಿಗೆ ನಿರ್ಬಂಧ ಹೇಳಲಾಗ್ತದೆ. ನಾವು ಕೂಡ ಇಲ್ಲಿ ನೋಡ್ತೇವಲ್ಲ, ದೇವಸ್ಥಾನದ ಒಳಗೆ ಅಥವಾ ಗರ್ಭಗುಡಿಗೆ ಕೆಲವರನ್ನು ನಿರ್ಬಂಧಿಸಲಾಗ್ತದೆ. ಅದು ಅವರವರ ಧರ್ಮದ ನಂಬಿಕೆ, ಅದು ಅದು ತಪ್ಪೇನಿಲ್ಲ. ಕೆಲವೊಂದು ಧರ್ಮದ ನಂಬಿಕೆಗಳನ್ನು ಅದು ಪಾಲಿಸಬೇಕಾಗ್ತದೆ. ಹಾಗೆ ಬೇರೆ ಯಾವುದೇ ರೀತಿಯ ವಿರೋಧ ಪ್ರತೀಕಾರ ಅವರಿಗೆ ತೋರದೆ ಆ ಆರಾಧನೆಯಲ್ಲಿ ಮಾತ್ರ ಅವರಿಗೆ ಅಲ್ಲಿ ಅಲ್ಲಿ ನಿರ್ಬಂಧ ಹೇಳಲಾಗ್ತದೆ. ಹಾಗೆ ನೀವು ಮತ್ತು ನಿಮ್ಮ ಇಟ್ಕೊಂಡಿರುವ ನಂಬಿಕೆಯ ಆ ನಂಬಿಕೆಯು ಕೂಡ, ನೀವು ಪೂಜಿಸುವಂತಹ ವಿಗ್ರಹಗಳು ಕೂಡ ನರಕಕ್ಕೆ ಹೋಗುವಂತಹ ಸಂಗತಿಗಳು ಅಂತ ಇದು ಇಸ್ಲಾಂ ಇಸ್ಲಾಮಿನ ನಂಬಿಕೆಯನ್ನ ಪ್ರತಿಪಾದನೆ ಮಾಡಿದೆ. ರಿಜಿಸ್ ಅನ್ನುವ ಅರ್ಥದಲ್ಲಿ ವಿಗ್ರಹಗಳನ್ನು ಹೇಳಿದೆ. ರಿಜಿಸ್ ಅನ್ನುವುದಕ್ಕೆ ಬೇರೆ ಬೇರೆ ಅರ್ಥಗಳಿವೆ. ಪರಸ್ಪರ ಬೇರೆತ್ತದ್ದು, ಅಶುದ್ಧವಾದದ್ದು, ಪಾಪ, ಸಂಶಯ, ಹೀಗೆ ಮಲಿನವಾದದ್ದು. ಇಲ್ಲಿ ಇಸ್ಲಾಮಿನ ನಂಬಿಕೆಯನ್ನು ಪ್ರತಿಪಾದನೆ ಮಾಡಲಾಗಿದೆ. ಶುದ್ಧವಾದ ಏಕದೇವ ನಂಬಿಕೆಯನ್ನು ಇಟ್ಕೊಂಡವರಿಗೆ ಸ್ವರ್ಗವಿದೆ, ಅಲ್ಲದವರಿಗೆ ಸ್ವಾಭಾವಿಕವಾಗಿ ಆ ನಂಬಿಕೆ ವಿರುದ್ಧವಾಗಿರುವಾಗ ನರಕ ಅಂತ ನಾವು ಮನವರಿಕೆ ಮಾಡಬೇಕಾಗುತ್ತದೆ. ಇದು ಇಸ್ಲಾಮಿನಲ್ಲಿ ಮಾತ್ರ ಇಂತಹ ನಂಬಿಕೆಯನ್ನು ಪ್ರತಿಪಾದನೆ ಮಾಡೋದು. ಏಕ ದೇವ ಕಲ್ಪನೆ ಇರುವ, ನಿರಾಕಾರ ಕಲ್ಪನೆ ಇರುವಂತಹ ಲಿಂಗಾಯತ ಧರ್ಮ ಆ ಧರ್ಮದಲ್ಲಿ ಕೂಡ ತೆರೆಯ ಮೇಲಿನ ಪ್ರತಿಷ್ಠೆಗೆ ಎರಗಿದಡೆ ನರಕದಲ್ಲಿಕ್ಕುವ ಕೂಡಲ ಸಂಗಮ ದೇವ ಅಂತ ಹೇಳಿದರು. ಅದೇ ರೀತಿ ಯಜುರ್ವೇದದ ನಲವತ್ತು ಅಧ್ಯಾಯ ಒಂಬತ್ತನೆಯ ಸೂಕ್ತದಲ್ಲಿ ದೇವರ ಸೃಷ್ಟಿ ಅಥವಾ ಭೌತಿಕ ರೂಪವನ್ನು ಪೂಜಿಸುವುದರಿಂದ ನರಕಕ್ಕೆ ಹೋಗುತ್ತಾರೆ ಅಂತ ಬರೆಯಲಾಗಿದೆ. ಇದು ಸ್ವಾಮಿ ರಾಮ್ ಸ್ವರೂಪ್ಜಿ ಹೇಳುವಂತಹ ವಿಚಾರ. ತದ್ ಸೃಷ್ಟ ತದ್ನು ಪ್ರವಿಷ್ಟ, ಬ್ರಹ್ಮಾಂಡವನ್ನು ದೇವರು ಸೃಷ್ಟಿಸಿದ, ಆತನು ಸರ್ವವ್ಯಾಪಿ, ಅವನಿಗೆ ಆಕಾರವಿಲ್ಲ ಅಂತ ವಿಗ್ರಹವನ್ನು, ಮೂರ್ತಿಯನ್ನ ಅವರು ವಿರೋಧಿಸ್ತಾರೆ. ಇದು ಯಜುರ್ವೇದದ ಒಂದು ಶ್ಲೋಕ ಅಂತ ಹೇಳ್ತಾರೆ. ನ ತಸ್ಯಂ ಪ್ರತಿಮಾ ಅಸ್ತಿ ಮೂವತ್ತೆರಡು ಮೂರರಲ್ಲಿ. ಹೀಗೆ ಒಂದೊಂದು ನಂಬಿಕೆಯನ್ನ ಒಂದೊಂದು ಗ್ರಂಥದಲ್ಲಿ ವಿವರಿಸಲಾಗಿದೆ. ಅದು ಇಸ್ಲಾಮಿನಲ್ಲಿ ಮಾತ್ರ ಅಲ್ಲ, ಇಸ್ಲಾಮಿನ ನಂಬಿಕೆಯನ್ನು ಕುರಾನ್ನಲ್ಲಿ ಹೇಳಬೇಕು. ಅದೇ ವೇದದ ನಂಬಿಕೆಯನ್ನ ಯಜುರ್ವೇದಂತಹ ವೇದಗಳಲ್ಲಿ ಹೇಳಬೇಕು. ಇನ್ನು ಎರಡು ಮತ್ತು ಎರಡನೇ ಅಧ್ಯಾಯ ಇನ್ನೂರ ಐವತ್ತೈದರಲ್ಲಿ, ಇಪ್ಪತ್ತ ಏಳು ಮತ್ತು ಅರವತ್ತೊಂದರಲ್ಲಿ ಅಲ್ಲಾಹನಲ್ಲದೆ ಬೇರೆ ದೇವರಿಲ್ಲ ಅಂತ ಇದೆ ಅಂತ. ಅದು ಇಸ್ಲಾಮಿನ ನಂಬಿಕೆ. ದೇವರು ಅಂದರೆ ಮುಸಲ್ಮಾನರ ದೇವರು ಅಂತ ಅಲ್ಲ, ಇಡೀ ಜಗತ್ತಿನ ದೇವರು, ಎಲ್ಲ ಮನುಷ್ಯರ, ಎಲ್ಲ ಜಾತಿಯವರ, ಎಲ್ಲ ಧರ್ಮದವರ ದೇವರು ಅಲ್ಲಾಹನು ಅಂತ ನಾವು ನಂಬೋದು. ಅಲ್ಲಾಹನು ನಾವು ಹೇಳ್ತೇವೆ, ಬೇರೆಯವರು ಬ್ರಹ್ಮ ಅಂತ ಹೇಳ್ಬೋದು, ಶಿವ ಅಂತ ಹೇಳ್ಬೋದು, ಅದು ಅವರಿಗೆ ಬಿಟ್ಟದ್ದು. ಅಲ್ಲಾಹನು ಹೇಳ್ತಾನೆ, ಯಾರು ಚಿರಂತನು, ಯಾರು ನಿರಂತನು, ಸಾವಿಲ್ಲದವನು, ಹುಟ್ಟಿಲ್ಲದವನು, ಹುಟ್ಟಿಸದವನು, ಬೇರೆಯೊಬ್ಬನಿಂದ ಜನ್ಮ ಪಡೆಯದವನು, ಸಮಾನವಾಗಿ ಯಾರು ಬೇರೆ ಯಾರು ಜೊತೆ ಇಲ್ಲದವನು, ಈ ಬ್ರಹ್ಮಾಂಡವನ್ನೇ ಸೃಷ್ಟಿಸಿದ ಸೃಷ್ಟಿಕರ್ತ ಅಂತ ಹೇಳ್ಬಹುದು, ಅನ್ನದಾತ ಅನ್ಬಹುದು, ರಾಜಿಕ್, ವಾಹಿದ್ ಏಕ ಅನ್ಬಹುದು, ಖಾಲಿಕ್ ಸೃಷ್ಟಿಕರ್ತ ಅನ್ಬಹುದು, ರಹಮಾನ್ ಕರುಣಾಮಯಿ ಅನ್ಬಹುದು, ರಬ್ಬು ಪಾಲಕ ಅನ್ನಬಹುದು, ರಶೀದ್ ಮಾರ್ಗದರ್ಶಿ ಅನ್ಬಹುದು, ಹಫೀಲ್ ಸಂರಕ್ಷಕ ಅನ್ಬಹುದು. ಎಲ್ಲರನ್ನೂ ಸಲಹುವವನು ಅವನು ಅಂತ ಹೇಳಿದ್ರು ಸಾಕು, ಅಲ್ಲಾಹನು ಅಂತ ಹೇಳಬೇಕಾಗಿಲ್ಲ. ಸಿ ಟಿ ರವಿ ಅವರಿಗೆ ಅಲ್ಲಾಹನು ಅಂತ ಹೇಳಿದ್ದು ದೊಡ್ಡ ಅಪರಾಧ. ಇನ್ನು ಅಲ್ಲಾಹನು ಅಂತ ಹೇಳಬೇಡಿ, ಇಡೀ ಜಗತ್ತಿನ ಒಡೆಯ, ಜಗತ್ತಿನ ಸೃಷ್ಟಿಕರ್ತ, ಜಗತ್ತಿನ ಪಾಲಕ, ಜಗತ್ತಿನ ನಿಯಾಮಕ, ಯಾವುದೇ ರೀತಿಯಲ್ಲಿ ಹೇಳಿ ಅದು ಒಬ್ಬನೇ ಆಗಿದ್ದಾನೆ. ಆದ್ದರಿಂದ ಲಾ ಇಲಾಹ ಇಲ್ಲಲ್ಲಾಹ್ ಅನ್ನುವಂತಹ ಒಂದು ಪದ, ಅದು ಅಲ್ಲಾಹನಲ್ಲದೆ ಅನ್ನುವ ಆ ವಿಚಾರದಲ್ಲಿ ಅಲ್ಲಾಹನು ಅಂದರೆ ಯಾರು? ಇಡೀ ಸೃಷ್ಟಿಕರ್ತನಾದ, ಇಡೀ ಪ್ರಪಂಚವನ್ನು ಸೃಷ್ಟಿಸಿದವನು ಯಾರೋ ಅವನು. ಅಲ್ಲಾಹನು ಅಂತ ಹೇಳಲು ನಿಮಗೆ ಸಾಧ್ಯವಾಗದಿದ್ದರೆ ಪರವಾಗಿಲ್ಲ, ಅಲ್ಲಾಹನೇ ಅಂತ ಹೇಳಬೇಕಾಗಿಲ್ಲ. ಆದರೆ ಆ ಅಂತಹ ಗುಣಗಳಿರುವವನು ಯಾರು? ಒಬ್ಬನೇ ಅವನು, ಆಕಾರಗಳಿಲ್ಲ ಅವನಿಗೆ, ಅವನು ನಿರ್ಗುಣ.
ನಿರಾಕಾರಿ, ಅಂತಹ ಚಿರಂತನೂ ನಿರಂತನೂ ಆದಂತಹ ಸರ್ವ ಸೃಷ್ಟಿಪಾಲಕ, ಸಮುದ್ಧಾರಕ, ಸಂಹಾರಕ ಎಲ್ಲವೂ ಆದವನು ಒಬ್ಬನೇ ಒಬ್ಬ. ಈ ನಂಬಿಕೆ ಇರಿಸಿದವನನ್ನು ದೇವರು ಅಂತ ಹೇಳಿದರು, ಅವನು ಅಂತ ಹೇಳಿದರೂ ಕೂಡ ಅದು ಸರಿಯೇ. ಅಲ್ಲಾಹ ಅಂತ ಹೇಳಬೇಕಾಗಿಲ್ಲ. ಆದರೆ ನಾವು ನಂಬುವುದು ಇವೆಲ್ಲವನ್ನೂ ಸೃಷ್ಟಿಸಿದ ಹಿಂದೂಗಳನ್ನು, ಮುಸಲ್ಮಾನರನ್ನು, ಕ್ರೈಸ್ತರನ್ನು, ಯಹೂದಿಗಳನ್ನು, ಸಿಖ್ಖರನ್ನು, ಬುದ್ಧರನ್ನು, ಜಗತ್ತಿನಲ್ಲಿ ಜಾತಿ ಇರುವವರನ್ನು, ಧರ್ಮ ಇರುವವರನ್ನು, ಇಲ್ಲದವರನ್ನು ಸೃಷ್ಟಿಸಿದವನು, ಪಾಲಿಸುವವನು, ಅನ್ನ ನೀಡುವವನು, ಮಳೆ ನೀಡುವವನು, ಎಲ್ಲವನ್ನೂ ಕೊಡುವವನು ಒಬ್ಬನೇ ಅವನು. ಆ ವಿಶ್ವಾಸವಾಗಿದೆ ಮುಸಲ್ಮಾನರು. ಅದರಲ್ಲಿ ಯಾವ ತಪ್ಪಿದೆ? ಮುಸಲ್ಮಾನರು ಕುಲಿದು ಅಲ್ಲಾಹ ವಿದು ರಹಮಾನ್ ಫಲವುಲ್ ಅಸ್ಮಾഉಲ್ ಹುಸ್ನಾ, ಅಲ್ಲಾಹನಂತ ಕರಿಬಹುದು, ರಹಮಾನ್ ಅಂತ ಕರಿಬಹುದು, ಅವನಿಗೆ ಬೇರೆ ಬೇರೆ ಹೆಸರುಗಳಿವೆ. ಇನ್ನು ಕೊನೆಯದಾಗಿ ಲೂಟಿ ಮಾಡಿ ಅಂತ ಕುರಾನ್ನಲ್ಲಿದೆ ಅಂತ, ಇದು ಶುದ್ಧ ಸುಳ್ಳು. ಯುದ್ಧ ಸಮಯದಲ್ಲಿ ಸೆರೆ ಸಿಕ್ಕಂತಹ ಸಂಪತ್ತು, ಎಲ್ಲ ಯುದ್ಧ ಮುಗಿದ ಬಳಿಕ ಯುದ್ಧ ವಿಜಯ ಸಿಕ್ಕ ನಂತರ ಸಿಗುವಂತಹ ಸಂಪತ್ತು, ಆ ಸಂಪತ್ತಿಗೆ ಒಂದು ವ್ಯವಸ್ಥೆ ಇದೆ. ಅದನ್ನು ಏನು ಮಾಡಬೇಕು, ಅದನ್ನು ಹಂಚಿಕೊಂಡು ಯಾವ ರೀತಿಯಲ್ಲಿ ಉಪಯೋಗ ಮಾಡಬೇಕು ಅನ್ನೋ ವಿವರಣೆಯಾಗಿದೆ. ಅದು ಎಂಟನೇ ಅಧ್ಯಾಯ ಅರವತ್ತೊಂಬತ್ತರಲ್ಲಿ. ಅಲ್ಲದೆ ಕಂಡವರಿಂದ ಸಿಕ್ಕವರಿಂದ ಅವರ ಸಂಪತ್ತನ್ನು ಲೂಟಿ ಮಾಡಿ ಬೇಕಾದ ರೀತಿಯಲ್ಲಿ ನೀವು ನಿಮ್ಮ ಮಜಾ ಮಾಡಿ ಅಂತ ಕುರಾನ್ ಹೇಳಿಲ್ಲ. ಅಂತಹ ಒಂದು ಬೋಧನೆ ಮಾಡಲು ಕುರಾನಿಗೆ ಸಾಧ್ಯವಿಲ್ಲ. ನ್ಯಾಯವನ್ನು ಬೋಧಿಸುವ, ಪ್ರೀತಿಯನ್ನು ಬೋಧಿಸುವಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಕುರಾನ್ ಹೇಳುತ್ತದೆ, ಲಾ ಯಜ್ರಿಮನ್ನಕುಂ ಶನಾನು ಕೌಮಿನ್ ಅಲಾ ಅಲ್ಲಾ ತಅದಿಲು ಇಅದಿಲು. ನಿಮಗೆ ಬೇರೆಯವರೊಂದಿಗೆ ದ್ವೇಷವಿದೆ, ನಿಮಗೆ ಹಗೆತನ ಇದೆ, ನಿಮಗೆ ಆಕ್ರೋಶ ಇದೆ, ಆದರೆ ಅವರೊಂದಿಗೆ ನೀವು ಅನ್ಯಾಯವಾಗಿ ವರ್ತಿಸಬೇಡಿ, ನ್ಯಾಯದಿಂದ ವರ್ತಿಸಿ. ಒಂದು ಸಾಸಿವೆ ಕಾಳು ಅನ್ಯಾಯ ಯಾರೊಬ್ಬರಿಗೂ ನೀವು ಮಾಡಬೇಡಿ. ನಿಮ್ಮ ಶತ್ರುಗಳಾದರೂ ಕೂಡ ಅವರೊಂದಿಗೆ ನ್ಯಾಯದಿಂದ ವರ್ತಿಸಿ. ನಿಮ್ಮೊಂದಿಗೆ ಆತ್ಮೀಯರಾಗಿರುವವರೊಂದಿಗೆ ನೀವು ಆತ್ಮೀಯರಾಗಿರಿ. ಈ ರೀತಿಯಲ್ಲಿ ಇಸ್ಲಾಂ ಪ್ರಚಾರ ಪಡೆಯಿತು. ಅದನ್ನೇ ಸ್ವಾಮಿ ವಿವೇಕಾನಂದರು ಇಸ್ಲಾಂ ಈ ದೇಶಕ್ಕೆ ಮುಕ್ತಿಯಾಗಿ ಬಂತು ಅಂತ ಹೇಳ್ತಾರೆ. ಯುದ್ಧದಿಂದ ಅಲ್ಲ ಈ ಭೂಮಿಗೆ, ಈ ದೇಶಕ್ಕೆ ಇಸ್ಲಾಂ ಬಂದದ್ದು. ಸಾವಿರದ ನಾಲ್ಕುನೂರು ವರ್ಷಗಳ ಆ ಒಂದು ವಿಶೇಷವಾದಂತಹ ಇತಿಹಾಸವಿದೆ. ಪರಸ್ಪರ ಅನ್ಯೋನ್ಯತೆಯಿಂದ, ಸಂತಸದಲ್ಲಿ ಸಂತಸಪಟ್ಟು, ದುಃಖದಲ್ಲಿ ದುಃಖಪಟ್ಟು, ಯುದ್ಧದಲ್ಲಿ ಪರಸ್ಪರ ಯುದ್ಧ ಮಾಡಿ ಭಾರತದ ಅಸ್ಮಿತೆಯನ್ನು ಉಳಿಸುವುದಕ್ಕೋಸ್ಕರ, ದೇಶದ ಅಖಂಡತೆಗಾಗಿ, ಐಕ್ಯತೆಗಾಗಿ ನೆಲೆ ನಿಂತಹ ಒಂದು ಸಮಾಜ ಅದು ಕುರ್ಆನ್ನಲ್ಲಿ ನಂಬಿಕೆ ಇರಿಸಿದಂತಹ ಮುಸಲ್ಮಾನರು ಅಂತ ಹೇಳಲು ನಾನು ಬಯಸುತ್ತೇನೆ. ಇಲ್ಲಿಯ ಮುಸಲ್ಮಾನರು ಇಲ್ಲಿಯ ಹಿಂದೂಗಳೊಂದಿಗೆ ಜೊತೆ ಸೇರಿ ಅದೆಷ್ಟೋ ಸಂಗ್ರಾಮಗಳಲ್ಲಿ ಒಂದಾಗಿದ್ದಾರೆ, ಅದೆಷ್ಟೋ ಒಳ್ಳೆಯ ಕಾರ್ಯಗಳಲ್ಲಿ ಒಂದಾಗಿದ್ದಾರೆ. ಇವತ್ತಿಗೂ ಕೂಡ ಅನ್ಯೋನ್ಯತೆಯಿಂದ, ಆತ್ಮೀಯತೆಯಿಂದ ಬದುಕುತ್ತಾ ಇದ್ದಾರೆ. ಅದೆಲ್ಲದಕ್ಕೂ ಕಾರಣ ಕುರಾನ್ ಆಗಿದೆ ಅನ್ನುವುದನ್ನು ಕೂಡ ಸ್ವಾಮಿ ಸಿ ಟಿ ರವಿಯವರು ಮನವರಿಕೆ ಮಾಡಬೇಕು. ಇದರಲ್ಲಿ ಕುಲಂಕುಷವಾಗಿ ಮನವರಿಕೆ ಮಾಡಿ ತಮ್ಮ ತಪ್ಪನ್ನು ಅರಿತು ಕ್ಷಮೆಯನ್ನ ಯಾವಾಗ ಕೇಳುತ್ತೀರಿ ಅಂತನೂ ಕೂಡ ಈ ಸಂದರ್ಭದಲ್ಲಿ ಈ ಮೂಲಕ ನಿಮಗೆ ತಿಳಿಸಬಯಸುತ್ತೇನೆ. ಕುರಾನ್ನಲ್ಲಿ ನೀವು ಹೇಳಿದಂತಹ ರೀತಿಯಲ್ಲಿ ದ್ವೇಷದ, ಅಸಹಿಷ್ಣುತೆಯ, ಭಯದ ವಾತಾವರಣವನ್ನು ಸೃಷ್ಟಿಸುವಂತಹ ಯಾವುದೇ ವಿಚಾರಗಳು ಇಲ್ಲ ಅಂತ ಮತ್ತೊಮ್ಮೆ ಹೇಳುತ್ತಾ ನನ್ನ ಮಾತಿಗೆ ನಾನು ವಿರಾಮ ಬಯಸುತ್ತೇನೆ. ಜೈ ಹಿಂದ್. ವಾಖಿರು ದಅವಾನಾ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ AL-AMEEN.
ಇದುವರೆಗೂ ಯಾರೂ ಈ ವಿಷಯಗಳನ್ನು ಚರ್ಚೆ ಮಾಡಿಲ್ಲ. ಅದಕ್ಕಾಗಿ ಈ ಸು- ಸುಳ್ಳಾಗಿದ್ದರೆ ನಾನು ಸಾರ್ವಜನಿಕ ಕ್ಷಮೆಯಾಚನೆ ಮಾಡ್ತೀನಿ.